Hi, hello, welcome back to our Simple Guru Kannada YouTube channel.
Simple Guru Kannada YouTube channel.
So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಹೆಸರು ಪ್ರಶಾಂತ್.
ನಾನು ವರ್ಷಿಣಿ. ಇವತ್ತು ನಾವು ಕಾವೇರಿ ಸಾಯಿಧಾಮ ಅನ್ನೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದೀವಿ. ಇದಿರೋದು ಶ್ರೀರಂಗಪಟ್ಟಣ ಮತ್ತು ಮಂಡ್ಯ ಮಧ್ಯದಲ್ಲಿ ಇರೋದಲ್ವಾ?
ಹೌದು.
ಹಾ, ಸೊ ಹೋಗ್ತಾ ಇದೀವಿ ಅಲ್ಲಿಗೆ. ಇದು ಸಾಯಿಬಾಬಂದು ಒಂದು ಕ್ಷೇತ್ರ ಇದು. ಅಲ್ಲಿ ನನ್ನ ಹಸ್ಬೆಂಡ್ ಕಸಿನ್ ಅವರು ಪೂಜೆ ಕೊಟ್ಟಿದ್ದಾರೆ. ಪೂಜೆ ಎಲ್ಲ ಹೆಂಗ್ ನಡೆಯುತ್ತೆ ಅಂತ ತೋರ್ಸ್ಕೊಡ್ತೀವಿ. ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಪೂಜೆ ಎಲ್ಲ. ಯಾಕಂದ್ರೆ ಬಾಬಾಗೆ ನಾವೇ ಬಟ್ಟೆ ಎಲ್ಲ ತಗೊಂಡೋಗಿ ಕೊಡ್ಬೇಕು. ಸೊ ಅದೆಲ್ಲ ಏನು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಬನ್ನಿ ಹೋಗೋಣ.
ಸೊ ತಡ ಮಾಡದೆ ವಿಡಿಯೋಗೆ ಹೋಗೋಣ ಬನ್ನಿ.
ಹೊರಟಿದೀವಿ. ಇನ್ನೊಂದು 15 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀವಿ. ಇವತ್ತು ನಮ್ಮ ವಿಡಿಯೋದಲ್ಲಿ ಇಬ್ರು ಸ್ಪೆಷಲ್ ವ್ಯಕ್ತಿ ಕಾಣಿಸ್ಕೊಂತಾರೆ. ಅವರೇ ನಮ್ಮ ಅತ್ತೆ ಮಾವ. ಲಾಸ್ಟ್ ವಿಡಿಯೋ ನಮ್ದು ವಿಡಿಯೋ ನೋಡ್ಬಿಟ್ಟು ಅವರು ಫುಲ್ ಇನ್ಸ್ಪೈರ್ ಆಗಿದ್ರೆ, ಚೆನ್ನಾಗಿ ಮಾಡಿದೀರಾ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಎಕ್ಸೈಟ್ ಆಗಿದ್ದಾರೆ ಅವರು. ನಾವು ನಮ್ದು ಒಂದು ಪಾತ್ರ ಇರುತ್ತೆ ನಮ್ಮ ಈ ವಿಡಿಯೋಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಟ್ರೈನ್ ಬರುತ್ತೆ, ಅದಕ್ಕೆ ಸ್ಟಾಪ್ ಮಾಡಿದೀವಿ. ಮೋಕ್ಷಕ್ಕೆ ಎರಡೇ ಅಕ್ಷರ ಸಾಯಿ. ಸೊ ನಾವಿವಾಗ ಕಾವೇರಿ ಸಾಯಿಧಾಮ ನೋಡ್ತಿರ್ಬೋದು. ಹಿಂದೆಗಡೆ ಸಾಯಿಬಾಬನ ದೇವಸ್ಥಾನ ಕಾಣಿಸ್ತಿದೆ. ಕಾವೇರಿ ಸಾಯಿಧಾಮ ಅನ್ನೋ ಪುಣ್ಯ ಕ್ಷೇತ್ರದಲ್ಲಿ ನಿಂತಿದೀವಿ. ಸೊ ಇಲ್ಲಿ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಇಲ್ಲಿ ಮಹಿಮೆ ಏನು ಅಂತ ಎಲ್ಲ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಬನ್ನಿ.
ಇಲ್ಲಿ ಪ್ರತಿನಿತ್ಯದ ಪದ್ಧತಿ ಏನು ಅಂತ ಅಂದ್ರೆ, ಸಾಯಿಬಾಬಾ ಅವರು ಮಲಗಿರ್ತಾರೆ. ಸೊ ಕಾಕಡಾರತಿ ಮೂಲಕ ಸಾಯಿಬಾಬಾ ಅವ್ರನ್ನ ಎಚ್ಚರಗೊಳಿಸಿ ಅವ್ರು ಏನ್ ಆಹಾರ ಮಾಡಿರ್ತಾರೋ ಅದನ್ನ ಫಸ್ಟ್ ಅವರು ಸಾಯಿಬಾಬನ್ಗೆ ಅರ್ಪಿಸೋದು, ನಂತರನೇ ಅವರು ಸೇವನೆ ಮಾಡ್ತಾರೆ. ಒಂದು ಹಾಲಾಗಿರ್ಬೋದು, ಅವ್ರು ಏನು ಸೇವನೆ ಮಾಡಿರಲ್ಲ, ಫಸ್ಟ್ ಅವ್ರು ಸಾಯಿಬಾಬನ್ಗೆ ಅರ್ಪಿಸಿನ ನಂತರನೇ ಅವ್ರು ಸೇವನೆ ಮಾಡ್ತಾರೆ. ಮತ್ತೆ ಸಾಯಿಬಾಬನ್ಗೆ ಏನ್ ವಸ್ತ್ರ ಧರಿಸಿರ್ತಾರೋ ಅದನ್ನ ಭಕ್ತಾದಿಗಳಿಗೆ ಒಂದು ಬ್ಲೆಸ್ಸಿಂಗ್ ಮೂಲಕ ಕೊಡ್ತಾರೆ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು, ನಾವ್ ಏನ್ ಶಾಲು ಅಥವಾ ಏನ್ ಬಟ್ಟೆ ತಂದಿದ್ದೀರೋ ಅದನ್ನ ಸಾಯಿಬಾಬಾ ಅವ್ರಿಗೆ ಹಾಕಿ ಒಂದು ಪೇಟ ಅದೆಲ್ಲ ಹಾಕಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಈ ಬಟ್ಟೆ ಏನ್ ತೊಡಿಸ್ತಿದಾರೋ ಸಾಯಿಬಾಬಂಗೆ ಅದು ನನ್ನ ಹಸ್ಬೆಂಡ್ ಕಸಿನ್ ಅವರೇ ತಂದಿದ್ದು. ಸೊ ಬಟ್ಟೆ ತೊಡಿಸಿ ಹಾರ ಎಲ್ಲ ಹಾಕಿ ಕಿರೀಟ ತೊಡಿಸ್ತಿದಂಗೆ ನೋಡಿ ನೀವೇ ನೋಡ್ತಿರ್ಬೋದು, ಸಾಯಿಬಾಬಂದು ಒಂದು ರೂಪನೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ ನೋಡೋಕೆ ಎರಡು ಕಣ್ ಸಾಲದು ಅಂತ ಅನ್ಸುತ್ತೆ.
ಎಸ್, ಕಾವೇರಿ ಧಾಮ. ಸೊ ಈ ಕ್ಷೇತ್ರದ ದೇವಸ್ಥಾನ ಕಟ್ಟಿದ್ದು ಜಯದೇವ್ ಅಂತ ಹೇಳಿ ಅವ್ರ ಹೆಸರು. ಸೊ ಅವ್ರಿಗೆ ಈ ದೇವಸ್ಥಾನ ಕಟ್ಟೋದಕ್ಕೆ ಏನ್ ಪ್ರೇರಣೆ ಬಂತು, ಸೊ ಇಲ್ಲಿನ ಸ್ಥಳದ ಮಹತ್ವ ಏನು ಅಂತ ಅವರ ಬಾಯಲ್ಲೇ ತಿಳ್ಕೊಳ್ಳೋಣ ಬನ್ನಿ.
ಇದು ನಮ್ಮದು ಅಂದರೆ ಮೂಲ ಇದು ಓಂಕಾರೇಶ್ವರ ದೇವಸ್ಥಾನ. ಒಂದು 150 ವರ್ಷದ ದೇವಸ್ಥಾನ ಇದೆ. 150 ವರ್ಷ ಮುಗೀತು ಈಗ. ನಮ್ಮದು 168 ಎಕರೆ ಜಮೀನಿತ್ತು ನಮ್ಮದು. ನಮ್ಮ ಅಜ್ಜಿ, ನಮ್ಮ ಮುಂದೆಯವರು ಇಲ್ಲಿ ಒಬ್ಬರು ಬ್ರಹ್ಮಾನಂದ ಸ್ವಾಮೀಜಿ ಅಂತ ಒಬ್ಬರು ಸ್ವಾಮೀಜಿ, ಅವರು ಗದಗ್ನರು, ಗದಗ್ನರು. ಗದಗ್ನಿಂದ ಇಲ್ಲಿ ಬಂದು ಅವರು ಧ್ಯಾನ ಮಾಡ್ಕೊಂಡಿರ್ತಾರೆ. ಇಲ್ಲಿಂದ ಅವರು ಕಾಶಿಗೆ ಹೋಗ್ತಾರೆ. ಗಂಗಾ ನದಿಗೆ ಹೋಗಿ ಮುಳುಗಿದಾಗ ಒಂದು ಲಿಂಗ ಸಿಗುತ್ತೆ. ಆ ಲಿಂಗ ತಂದು ಸ್ಥಾಪನೆ ಮಾಡಿದ್ರು ಇಲ್ಲಿ. ಅದು 1937, ನಮ್ಮ ಅಜ್ಜಿ ಹೋಗಿ 1937, she pass away 1937. ಬಾಬಾ ಹೆಂಗೆ ಅಂದರೆ ಇಲ್ಲಿ ನಾವು ಯಾವ ನನ್ನ ಅಣ್ಣ ನಾವು ಮಲ್ಗೋದಿವಿ. ಇದೆಲ್ಲ ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಇತ್ತು. ಪ್ರತಿನಿತ್ಯ ಬಾಬಾ ದರ್ಶನ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ಇದನ್ನ ಇಲ್ಲಿ ಬಂತು ಕೊನೆಗೆ ಸಣ್ಣ ಒಂದು 2.5 ಲಕ್ಷ ಖರ್ಚು ಮಾಡಿ ಪೂರ್ಣ ಮಾಡೋಣ ಅಂತ ಮಾಡಿಸಿದ್ದೆ. ಅಷ್ಟೊತ್ತಿಗೆ ಬಾಬಾ ಹೇಳಿ ವರ್ಷ ಸರಿಯಾಗಿ ಕಟ್ಟಿಲ್ಲ ಅಂತ. ಅಷ್ಟೊತ್ತು ನಮ್ಮ ಸ್ನೇಹಿತರೊಬ್ಬರು ವೆಂಕಟಸ್ವಾಮಿ ಅಂತ ಚೀಫ್ ಇಂಜಿನಿಯರ್, ಅವರು ಪ್ಲ್ಯಾನ್ ಕೊಟ್ಟು 1.25 ಕೋಟಿ ನಿರ್ಮಾಣ ಆಯಿತು ಬಾಬಾ ಮಂದಿರದ. ಇನ್ನು ನೋಡಿ ಮಾಡೋದು ಒಂದಾಯ್ತು, ಆಮೇಲೆ ಏನು ಮಾಡ್ಬೇಕು ಗೊತ್ತಿಲ್ಲ. ಕೊನೆಗೆ ಏನು ವಿಶೇಷ ಅಂದರೆ ಕಿರಣ್ ಮೆಹ್ತಾ ಅಂತೊಬ್ರು ಮಿತ್ತಲ್ ಗ್ರೂಪ್ನವರು, ಅವರು ಪರಿಚಯ ಆದ ನನಗೆ. ಅವರು ಸುಮಾರು ಒಂದು 25 ಕೋಟಿ ಅವರು ಟರ್ನ್ ಅವರು. ಅಲ್ಲಿಂದ ಅವರು 150 ಕೋಟಿ ಖರ್ಚು ಮಾಡಿ ಪ್ರಭಾವಳಿಗೆ ಮಾಡಿದ್ದಾರೆ ಅವರಲ್ಲಿ, ಇಲ್ಲಿ ಶಿರಡಿನಲ್ಲಿ. ಅವರು ಏನು ಮಾಡಿದ್ರು, ಅವ್ರ ಕಡೆಯಿಂದ ಯಾರು ಈ ಶಿರಡಿಗೆ ಕೆತ್ಕೊಡೋ ಅದೇ ಕುಟುಂಬ ಜೈಕರ್ ಅಂತೇಳಿ ಅವ್ರ ಕುಟುಂಬದವ್ರೆ, ಅವರೇ ಕೆತ್ಕೊಟ್ರು ಇದನ್ನ. 15 ಲಕ್ಷ ಅದು ಮೂರ್ತಿದು. ಇನ್ನೊಂದು ವಿಶೇಷ ಅಂದರೆ ನಾವು ಇದು ಮಾಡಕ್ಕೆ ದೇವಸ್ಥಾನ ಮಾಡಕ್ಕೆ ಮುಂಚೆ ಶಿರಡಿಯಿಂದ ಬೆಂಕಿ ತರಬೇಕಾಗಿ ನಾನೇ ಖುದ್ದಾಗಿ ಹೋಗಿ ಅಗ್ಗಿಸ್ಟಿಕೆನಲ್ಲಿ ಒಂದು ಸಣ್ಣ ಒಂದಿಷ್ಟೇ ಇಟ್ಟು ಬೆಂಕಿ ಹಾಕೊಂಡು 4 ದಿನ ಪ್ರಯತ್ನ ಮಾಡಿ ಇಡೀ ಇಂಡಿಯಾದಲ್ಲಿ ಎರಡೇ ಸ್ಥಳ, ಶಿರಡಿಯಿಂದ ಬಂದ ಬೆಂಕಿ ಇದೊಂದು ಆ ಸ್ಥಳ. 16 ವರ್ಷ ಉರಿತಾ ಇದೆ, ಒಂದಿನ ಕೆಳೋಗಿಲ್ಲ. ಇದಕ್ಕೆ ಹೆಸರು ಕೊಟ್ಟವರು ಅಷ್ಟೇ. ಈಗ ನಾವು ಒಬ್ಬರಿಗೆ ಎಲ್ಲರೂ ಹೋಗ್ಬೇಕು, 1 ರೂಪಾಯಿ ಕೊಡ್ಬೇಕು ಯೋಚನೆ ಮಾಡ್ತೀವಿ. ರಮಣಿಯಿಂದ ನನ್ನೊಬ್ಬರು ಸ್ನೇಹಿತರು 250 ಕೋಟಿ ಖರ್ಚು ಮಾಡಿದ ಶಿರಡಿನಲ್ಲಿ. ಎಷ್ಟು 6,000 ಉಳ್ಕೊಳ್ಳೋಕೆ ಕಟ್ಟಿದ್ದಾರೆ ಅವರು. ಅವರೇ ಕಾವೇರಿ ಸಾಯಿ ಅಂತ ಹೇಳಿ. ಇದು ಹೀಗೆ ಆಗಿ ಈ ಬಾಬಾ ಆಯಿತು. ಪ್ರಥಮವಾಗಿ ಏನಪ್ಪ ಅಂದರೆ ಬಾಬಾ ನಮ್ಗೆ ಗೊತ್ತೇ, ಯಾರು ಅಂತ ಗೊತ್ತಿಲ್ಲ, ಅದು ಹಿಂಗೆ ಆಕಸ್ಮಿಕ ಎಲ್ಲ ಗುರುಕೃಪೆ. ಅದರಿಂದ ಅದು ಬಂದು ಧ್ವನಿ ಪೂಜೆ ಮಾಡಿ ಧ್ವನಿ ತಂದು ಅಲ್ಲಿಂದ ಶುರು ಮಾಡಿದ್ವಿ. ನೋಡಿ 20 ವರ್ಷ 21 ವರ್ಷ ಆಯ್ತು ಅಲ್ಲಿ ಬಂದು. ನಮ್ದೇನಂದರೆ ಬೆಳಿಗ್ಗೆ ನಾವು ಕಾಫಿ ಕುಡಿದ್ವಿ, ತೊಗೊಂಡು ಬಾಬನ ಸಪ್ಲೈ ಮಾಡ್ತೀವಿ. ಊಟ ತಿಂಡಿ ಆ ಬಾಬನಿಗೆ ಕೊಡದೆ ನಾವೇನು ಮಾಡ್ತಾ ಒಳಗೆ. ಹಂಗಾಗಿ ಧ್ವನಿ ಏನೇ ಸಮಸ್ಯೆ ಇರಲಿ, ಒಂದು ಸಮಸ್ಯೆ ಬಂದು ಅವರು ಅಂದ್ರೇನು ಹೆಂಗಿರ್ಬೇಕು ಹೆಂಗಲ್ಲಿ ಮಾಡೋದಂದ್ರೆ ಕಣ್ಣಲ್ಲಿ ನೀರು ಸುರಿಬೇಕು, ಆ ಭಾವನೆ ಬರಬೇಕು ಮನುಷ್ಯನಿಗೆ. ನೀವು ಪ್ರಯತ್ನ ಮಾಡಿ ಒಂದ್ಸಲ ಬಂದಾಗ ಮನುಷ್ಯನಿಗೆ ಅನ್ನೋ ನೋವು ಒಳಗಡೆ ಬರಬೇಕು, ಎಲ್ಲ ಮುಳ್ಳೆಲ್ಲ ಸಮರ್ಪಣೆ ಮಾಡ್ಬೇಕು. ನೀವು ಸರ್ವ ಸಮರ್ಪಣೆ ಭಾವನೆ ಯಾರು ಮಾಡ್ತಾರೆ ಖಂಡಿತ ಆಗ್ತದೆ.
ಇಲ್ಲಿ ಮಾಡ್ತಾ ಇರೋದು ಮಧ್ಯಾಹ್ನ ಆರತಿ. ಸಾಯಿಬಾಬಾಗೆ ದಿನಕ್ಕೆ 4 ಸತಿ ಆರತಿ ಮಾಡ್ತಾರೆ. ಬೆಳಗ್ಗೆ ಕಾಕಡ ಆರತಿ, ಮಧ್ಯಾಹ್ನ ಮಧ್ಯಾಹ್ನ ಆರತಿ, ಸಂಜೆ ಧೂಪ ಆರತಿ, ರಾತ್ರಿ ಸೇಜ್ ಆರತಿ ಅಂತ ಹೇಳಿ 4 ಸತಿ ಪೂಜೆ ಮಾಡ್ತಾರೆ.
ಸೊ ಇವರೇ ನನ್ನ ಹಸ್ಬೆಂಡ್ ಕಸಿನ್ ಅಚ್ಚು ಅಂತ. ಸೊ ಇವರೇ ಇಲ್ಲಿ ಇವತ್ತು ಪೂಜೆ ಕೊಟ್ಟಿರೋದು. ಇವರಿಂದನೇ ನಮ್ಗೆ ಈ ಸ್ಥಳ ಗೊತ್ತಾಗಿದ್ದು. ಸೊ ಆಕ್ಚುಲಿ ಇವರು ಸಾಯಿಬಾಬಾನ ತುಂಬಾ ನಂಬ್ತಾರೆ. ನಿಮ್ ಬಾಯಿಂದಾನೇ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೇಳಿ ಅಚ್ಚು, ಈ ಸ್ಥಳದ ಬಗ್ಗೆ ನೀವೇ ಇನ್ಫಾರ್ಮೇಶನ್ ಕೊಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ನೀವೇ ಹೇಳ್ದಂಗೆ ನಾವು ಸಾಯಿಬಾಬನ್ ತುಂಬಾ ನಂಬ್ತೀವಿ. ನನ್ನ ಇಷ್ಟ ದೈವ ಸಾಯಿಬಾಬಾ. ಶಿರಡಿಗೆಲ್ಲ ಹೋಗ್ತಾ ಇರ್ತೀವಿ. ಸೊ ತುಂಬಾ ಪ್ರೀತಿ ಸಾಯಿಬಾಬನ್ ಮೇಲೆ. ಸಾಯಿ ಶಿರಡಿ ನಿಮ್ಗೆ ಗೊತ್ತು, ತುಂಬಾ ದೂರ.
ಹೌದು.
ಅವಾಗ ಅವಾಗ ಹೋಗಕ್ ಆಗ್ತಿರಲ್ಲ. ನಾವು ಮೈಸೂರಲ್ಲಿ ಇದ್ರೂನು ನಮ್ಗೆ ಈ ಪ್ಲೇಸ್ ಗೊತ್ತೇ ಇರ್ಲಿಲ್ಲ. ಒಂದಿನ ಹೀಗೆ ನಾವು accidentally we found this place. ಹೇಗೆ ಅಂದ್ರೆ, ಒಂದ್ಸಲ ಉಕ್ಕಡ ದೇವಸ್ಥಾನ ಗೊತ್ತಲ್ಲ ನಿಮ್ಗೆ?
ಹೌದು. ಹಾ, ಹಾ, ಹಾ.
ಅಲ್ಲಿ ಹೋಗ್ತಾ ಇದ್ವಿ, ಹಿಂಗೆ ಬೋರ್ಡ್ ನೋಡಿದ್ವಿ, ಸಾಯಿಬಾಬಾ ಸಾಯಿಧಾಮ, ಕಾವೇರಿ ಸಾಯಿಧಾಮ ಅಂತ. ಏನಿದು ಅಂತ ಯೋಚನೆ ಮಾಡ್ಕೊಂಡು ಆ ಬೋರ್ಡನ್ನೇ ಫಾಲೋ ಮಾಡಿದಾಗ we found this beautiful place. ತುಂಬಾ ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದ್ರೆ. ತುಂಬಾ ಕಾಮ್ ಆಗಿದೆ, ಪೀಸ್ಫುಲ್ ಆಗಿದೆ, ನದಿ ಇದೆ, ನೀವೇ ನೋಡ್ಬೋದು. ತುಂಬಾ ಖುಷಿ ಆಗುತ್ತೆ ಈ ಒಂದು ಪ್ಲೇಸಿಗೆ ಬಂದ್ರೆ. So I am lucky that I found this place.
So ನೀವಿಲ್ಲಿ ಪೂಜೆ ಮಾಡಿಸ್ತಿದ್ದೀರಾ ಅಲ್ವಾ ಇವಾಗ? ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಪೂಜೆ ಅಂತಂದ್ರೆ ಇಲ್ಲಿ ಇದೇ ತರ ಪ್ರೊಸೀಜರ್ ಅದೇ ತರ ಪ್ರೊಸೀಜರ್ ಅಂತ ಏನಿಲ್ಲ. ಇದೇ ಕೊಡ್ಬೇಕು ಅದೇ ಕೊಡ್ಬೇಕಂತ ಏನಿಲ್ಲ. ಬಾಬಾ ಏನ್ ತಂದ್ರು, ಒಂದ್ ಹೂವ ತಂದ್ರುನು ಖುಷಿ ಪಡ್ತಾರೆ. ಸೊ ನಾನು ಒಂದು ನನ್ನೊಂದು ಬೇಡಿಕೆನ ದೇವ್ರ ಹತ್ರ ಬೇಡ್ಕೊಂಡು ಹೋಗಿದ್ದೆ ಬಾಬನ ಹತ್ರ. ಅದು ನನಗ್ ಫುಲ್ಫಿಲ್ ಆಯ್ತು. ಸೊ ನಾನು ಒಂದು ಬಾಬನ್ಗೆ ಬಟ್ಟೆ ಹಾಕ್ತಾರೆ ನೋಡಿ, ಶಾಲು, ಅದನ್ನ ಕಸ್ಟಮೈಸ್ ಮಾಡ್ಕೊಂಡು ನಾನೇ ತಗೊಂಡ್ ಬಂದ್ ಬಾಬನ್ ಕೊಟ್ಟು ಆ ಬಟ್ಟೆಲ್ ಬಾಬನ್ ನೋಡಿ ಖುಷಿ ಪಟ್ಟಿದ್ದೀನಿ ಇವತ್ತು. ಇಲ್ಲಿ ಅನ್ನದಾನ ಕೂಡ ನಡೆಯುತ್ತೆ. ಸೊ ಅನ್ನದಾನಕ್ಕೇನಿಲ್ಲ, ಅವರು ಡೈಲಿ ಅನ್ನದಾನ ನಡೀತಾನೆ ಇರುತ್ತೆ. ನಾವೊಂದು ನಮ್ ಕೈಲಾಗಿದ್ದಷ್ಟು ನಾವು ಅದು ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅದನ್ನು ಆಡ್ ಮಾಡಿ they'll make a meal and ಅದನ್ನ ಎಲ್ಲ ಇಡೀ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ದಾನ ಮಾಡ್ತಾರೆ.
ಓಕೆ.
ಇಲ್ಲಿ ನೋಡ್ತಿರ್ಬೋದು, ಸಾಯಿಬಾಬಾ ಒಂದ್ ಮನುಷ್ಯ ರೂಪದಲ್ಲಿ ಮಲಗಿರೋ ತರ ಒಂದು ದೃಶ್ಯ ಇಟ್ಟಿದ್ದಾರೆ. ಬಟ್ ತುಂಬಾ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಿದೆ.
ಈ ಸ್ಥಳದಲ್ಲಿ ಒಂದು ಕನ್ವೆನ್ಷನ್ ಹಾಲು ಇದೆ, ಕಾವೇರಿ ಸಾಯಿಧಾಮ ಕನ್ವೆನ್ಷನ್ ಹಾಲ್ ಅಂತ ಹೇಳಿ. ಇಲ್ಲಿ ಮದ್ವೆ ಅಥವಾ ಬೇರೆ ಯಾವುದೇ ಶುಭ ಕಾರ್ಯ ಮಾಡ್ಕೋಬಹುದು. ಇದು ಆಪೋಸಿಟ್ ಒಂದು ಗೆಸ್ಟ್ ಹೌಸ್ ಇದೆ, ರೂಮ್ಸ್ ಅವೈಲಬಿಲಿಟಿ ಇದೆ. If in case ನಿಮ್ ಮೈಂಡ್ ಅಲ್ಲಿ ಏನಾರ ನಾನು ಒಂದು ಸಾಯಿಬಾಬಾ ಇರೋ ಸ್ಥಳದಲ್ಲೇ ಒಂದು ಶುಭ ಕಾರ್ಯ ಮಾಡ್ಕೋಬೇಕು ಅಥವಾ ಮದುವೆ ಮತ್ತಿತರ ಏನಾರು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಮೈಂಡ್ ಸೆಟ್ ಅಲ್ಲಿ ಇದ್ರೆ ಸೊ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಹಾಲ್ದು ಅಥವಾ ಈ ಜಾಗದ ಓನರ್ ಏನಿದ್ದಾರೆ ಅವ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಬೇರೆ ಏನೇ ಡೀಟೇಲ್ಸ್ ಇದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು. ಸೊ ಬನ್ನಿ, ಒಳಗೆ ಹೇಗಿದೆ, ಎಷ್ಟು ದೊಡ್ಡದಿದೆ ಅಂತ ನೋಡೋಣ ಹಾಲ್.
ಸೊ ಇವತ್ತಿನ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ನಾವು ಜಸ್ಟ್ ಇವಾಗ ಮನೆಗೆ ರೀಚ್ ಆದ್ವಿ. ನಾವು ಮೈಸೂರಲ್ಲಿ ಇರೋದ್ರಿಂದ ನಮ್ಗೊಂದು ಜಸ್ಟ್ 20-25 minutes journey ಇತ್ತು ಅಷ್ಟೇ. ಸೊ ನೀವು ಹೋಗಿ ಕಾವೇರಿ ಸಾಯಿಧಾಮಕ್ಕೆ, ತುಂಬಾ ಚೆನ್ನಾಗಿದೆ ಪ್ಲೇಸು. ಇದು ನನ್ನ ಸಜೆಷನ್ನು. ಆಕ್ಚುಲಿ ಇದು my personal suggestion. ತುಂಬಾ ಚೆನ್ನಾಗಿದೆ ಪ್ಲೇಸು, ಹೋಗಿ ವಿಸಿಟ್ ಮಾಡಿ.
ಎಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಏನಾದ್ರು ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಾದ್ರೆ ದಯವಿಟ್ಟು ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಸೊ ಮುಂದಿನ ವಿಡಿಯೋವರೆಗೂ ನಮಸ್ಕಾರ.
ನಮಸ್ಕಾರ.
ಓಟ್ ಬತ್ತೀಯಾ? ಟಾಟಾ.
ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.